Vote ಚೋರಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹರಿಯಾಣದ ಎಲೆಕ್ಷನ್ ಅಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ವೋಟ್ ಚೋರಿಯನ್ನ ಮಾಡಿ ನಮ್ಮ ಕಾಂಗ್ರೆಸ್ ಎಂ ಎಲ್ ಎಗಳನ್ನ ಮೂವತ್ತರಿಂದ ನಲವತ್ತು ಎಂ ಎಲ್ ಎಗಳನ್ನ ಸೋಲುವಂತೆ ಮಾಡಿ ಸರ್ಕಾರವನ್ನು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಎಲ್ಲ ಸಮೀಕ್ಷೆಗಳಲ್ಲೂ ಕೂಡ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಸರ್ಕಾರವನ್ನು ಮಾಡುತ್ತೆ, ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಇತ್ತು. ಎಲ್ಲ ಚಾನೆಲ್ಗಳಾಗಿರ್ಬೋದು, ಸಮೀಕ್ಷೆಗಳು ಹೇಳಿದ್ರು. ಆದ್ರೆ ಬಿಜೆಪಿ ಮತ್ತೆ ಗೌರ್ಮೆಂಟ್ ಮಾಡ್ತು. ಅಂದ್ರೆ ಇಲ್ಲಿ ವೋಟ್ ಚೋರಿ ಯಾವ ತರ ಮಾಡಿದ್ದಾರೆ ಅಂತಂದ್ರೆ ಪ್ರತಿ ಆರು ಓಟಿಗೆ ಒಂದು ಓಟು ಬಿಜೆಪಿಗೆ ಬೀಳಬೇಕು, ಮತ್ತೆ ಪ್ರತಿ ಬೂತ್ಗಳಲ್ಲೂ ಕೂಡ ಕನಿಷ್ಠ ಓಟು ಬಿಜೆಪಿಗೆ ಬೀಳಬೇಕು. ಆ ರೀತಿ ಓಟನ್ನ ರೆಡಿ ಮಾಡಿಕೊಂಡು ಬೇರೆ ದೇಶದ ಯಾವುದೋ ಒಂದು ಮಾಡೆಲ್ನ ತಂದು ಇಲ್ಲಿ ಓಟು ಎಲೆಕ್ಷನ್ನ ವೋಟ್ ಬೂತಲ್ಲಿ ಸೇರಿಸಿ, ಓಟು ಲೀಸ್ಟಲ್ಲಿ ಲೀಸ್ಟಲ್ಲಿ ಸೇರಿಸಿ ಆ ಓಟನ್ನ ಹಾಕುವಂಥ ಕೆಲಸವನ್ನ ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಏಜೆಂಟ್ಗಳು ಮಾಡ್ತಾ ಇದ್ದಾರೆ ಅಂತ ಅಂತಂದ್ರೆ ಅದು ಬಹಳ ತಪ್ಪು. ಇದು ಸಂವಿಧಾನವನ್ನ ಒಡೆಯುವಂಥ ಕೆಲಸ. ಜ್ಞಾನೇಶ್ ಕುಮಾರ್ ಅವರು, ರಾಹುಲ್ ಗಾಂಧಿ ಅವರು ಸ್ಟೆಪ್ ಅಲ್ಲಿ ಸ್ಟೆಪ್ ಬೇಕಾದಂತ ಉತ್ತರವನ್ನ ಮುಂದಿಟ್ಟರು ಕೂಡ ಅವರು ಅಫಿಡೇವಿಟ್ ಕೇಳ್ತಾರೆ ಹೊರತು ಅದಕ್ಕೆ ಉತ್ತರವನ್ನ ಕೊಡ್ತಾ ಇಲ್ಲ. ಅವರು ಈಗ ಪೇಜ್ ಪ್ರಮುಖ ಆಗ್ಬಿಟ್ಟಿದ್ದಾರೆ. ಜ್ಞಾನೇಶ್ ಕುಮಾರ್ ಅವರು ಈಗ ಅವರು ಪೇಜ್ ಪ್ರಮುಖ ಆಗ್ಬಿಟ್ಟಿದ್ದಾರೆ. ಆದ್ರೆ ಇದನ್ನ ಯುವ ಕಾಂಗ್ರೆಸ್ ಖಂಡಿಸುತ್ತೆ. ರಾಜ್ಯವನ್ನ ಮತ್ತೆ ದೇಶವನ್ನ ಉಳಿಸ್ಬೇಕು ಅಂತಂದ್ರೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಬೇಕು ಅಂದ್ರೆ ಈ ಚುನಾವಣಾ ಆಯೋಗ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕು. ಇದನ್ನ ಖಂಡಿಸಿ ರಾಜ್ಯಾದ್ಯಂತ ನಾಳೆ ಯುವ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತೆ. ಇವತ್ತು ನಾವು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಮಾಡಿದೀವಿ. ಈ ಖಂಡಿಸುವಂತ ಕೆಲಸವನ್ನ ಪ್ರತಿ ಬ್ಲಾಕಿನಲ್ಲಿ, ಬೂತಿನಲ್ಲಿ ಮಾಡ್ತೇವೆ. ನಾವು ಕೂಡ ಯುವ ಕಾಂಗ್ರೆಸ್ನ ವತಿಯಿಂದ ಆರು ಲಕ್ಷದ ಐವತ್ತು ಸಾವಿರ ಸಿಗ್ನೇಚರ್ಗಳನ್ನ ಕಲೆಕ್ಟ್ ಮಾಡಿ ನಾವು ಅಫಿಡೇವಿಟ್ ಅನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಕೇಂದ್ರದ ನಾಯಕರುಗಳಿಗೆ ಕೆ ಸಿ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ನಾವು ಕೇಂದ್ರಕ್ಕೆ ಕಳಿಸ್ತಾ ಇದ್ದೀವಿ ಆರು ಲಕ್ಷ ಐವತ್ತು ಸಾವಿರವನ್ನ. ಅಂದ್ರೆ ರಾಜ್ಯದ ಬೂತ್ ಮೂಲೆ ಮೂಲೆಯಿಂದಲೂ ಕೂಡ ಈ ಒಂದು ವೋಟ್ ಚೋರನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿ ಸಿಗ್ನೇಚರ್ನ ಕಲೆಕ್ಟ್ ಮಾಡಿದೀವಿ. ಮತ್ತೆ ಇವತ್ತು ರಾಹುಲ್ ಗಾಂಧಿ ಅವರು ನೀಡಿರುವಂತ ನೀಡಿರುವಂತ ಪ್ರೆಸ್ ಮೀಟ್ ನಲ್ಲಿ ಹರಿಯಾಣದಲ್ಲಾಗಿರುವಂತ ದೊಡ್ಡ ಮಟ್ಟದ ವೋಟ್ ಚೋರಿಯನ್ನ ನಾವು ಜೀವಂತವಾಗಿ ಇಟ್ಕೊಬೇಕು ಮತ್ತೆ ಅದನ್ನ ಸಂವಿಧಾನವನ್ನ ಉಳಿಸ್ಬೇಕು ಅಂದ್ರೆ ಅದನ್ನ ಜನಕ್ಕೆ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ. ಇದನ್ನ ಖಂಡಿಸ್ತೀವಿ. ಏನು ಅಮಿತ್ ಶಾ ಮತ್ತೆ ಮೋದಿ ಅವರು ಈ ರೀತಿ ಏನು ಕಳ್ಳತನ ಮಾಡಿ ಎಲೆಕ್ಷನ್ ಮಾಡಿ ಗೆಲ್ಬೋದೇ ಹೊರತು ಬೇರೆ ಒಳ್ಳೆ ರೀತಿ ಗೆಲ್ಲೋದಕ್ಕಂತೂ ಆಗಲ್ಲ. ನೋಡಿ, ನ್ಯೂಯಾರ್ಕ್ನ ಒಬ್ಬ ಮೇಯರ್ ಗೆದ್ದ ಮೇಲೆ ಹೇಳ್ತಾರೆ ಇವರೊಬ್ಬ ಕ್ರಿಮಿನಲ್ ಒಬ್ಬ ಕ್ರಿಮಿನಲ್ ರೀತಿ ಅಂತ ಪ್ರಧಾನಮಂತ್ರಿ ಅವ್ರನ್ನ ನ್ಯೂಯಾರ್ಕ್ನ ಮೇಯರು ಕೂಡ ನಿನ್ನೆ ಅವ್ರ ಭಾಷಣದಲ್ಲಿ ಬಳಸ್ತಾರೆ ಅವ್ರನ್ನ. ಅಂದ್ರೆ ಇವ್ರು ಅವ್ರ ಕ್ರಿಮಿನಲ್ ಅಂತ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಇಲ್ಲೇನು ಹೊಸದಾಗೇನು ಗೊತ್ತಾಗಬೇಕಾಗಿಲ್ಲ. ವೋಟ್ ಚೋರಿಲೂ ಕೂಡ ಅಮಿತ್ ಶಾ ಅವರು ಮತ್ತೆ ಮೋದಿ ಅವರು ಒಂದು ಕ್ರಿಮಿನಲ್ ಅಂಜ ಅಜೆಂಡಾವನ್ನು ಇಟ್ಟುಕೊಂಡು ಸಂವಿಧಾನವನ್ನು ಒಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ವೋಟ್ ಚೋರಿ ಮುಖಾಂತರ ಸರ್ಕಾರವನ್ನ ಮಾಡುವಂಥ ಕೆಲಸವನ್ನು ಮಾಡಿದ್ರಿಂದ ಯುವ ಕಾಂಗ್ರೆಸ್ ಖಂಡಿಸುತ್ತೆ ಮತ್ತು ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಪ್ರತಿಭಟನೆಯನ್ನು ಮಾಡ್ತೇವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.